ಮಂಡ್ಯ ತಾಲೂಕು ಹೊಳಲು ಗ್ರಾಮದ ಶ್ರೀ ಕೇಶವನಾರಾಯಣ ದೇವಸ್ಥಾನದಲ್ಲಿ ಶ್ರೀ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಇವರ ಆಶ್ರಯದಲ್ಲಿ ಹತ್ತನೇ ವರ್ಷದ ವೈಕುಂಠ ಏಕಾದಶಿಯ ಪೂಜಾ ಮಹೋತ್ಸವವು ಬಹಳ ವಿಜೃಂಭಣೆಯಿಂದ ನಡೆಯಿತು. ಗುರುವಾರ ಸಂಜೆ ದೇವಸ್ಥಾನದಲ್ಲಿ ಶ್ರೀದೇವಿ, ಭೂದೇವಿ, ಶ್ರೀ ಆಂಜನೇಯ ದೇವರಿಗೆ ವಿಶೇಷ ಪೂಜೆ ಹಾಗೂ ಹೋಮ ಹವನ ಕಾರ್ಯಕ್ರಮವು ನಡೆಯಿತು. ಈ ದಿನ ಶುಕ್ರವಾರ ಬೆಳಗ್ಗೆ ಶ್ರೀದೇವಿ, ಭೂದೇವಿ ಸಮೇತ ಶ್ರೀ ಕೇಶವನಾರಾಯಣ ಸ್ವಾಮಿಗೆ ವಿಶೇಷ ಹೂವಿನ ಅಲಂಕಾರ, ಬೆಣ್ಣೆ ಅಲಂಕಾರ, ಸುಪ್ರಭಾತ ಸೇವೆ, ಮಹಾಮಂಗಳಾರತಿ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ದೇವಸ್ಥಾನಕ್ಕೆ ರಾಜ್ಯ ಒಕ್ಕಲಿಗ ಸಂಘದ ಮಾಜಿ ಉಪಾಧ್ಯಕ್ಷರಾದ ಎಚ್ ಎಲ್ ಶಿವಣ್ಣನವರು ದೇವರ ದರ್ಶನ ಪಡೆದು ನಂತರ ಮಾತನಾಡ್ತಾ, ಶ್ರೀ ವಿನಾಯಕ ಗೆಳೆಯರ ಬಳಗದ ಸದಸ್ಯರು ಎಲ್ಲರೂ ಸೇರಿ ಬಹಳ ಹಳೆಯ ದೇವಸ್ಥಾನವನ್ನು ಸೊಗಸಾಗಿ ನವೀಕರಿಸಿ ಈ ದಿನ ವಿಜೃಂಭಣೆಯಿಂದ ಪೂಜಾ ಮಹೋತ್ಸವವನ್ನು ನೆರವೇರಿಸಿದ್ದೀರಿ. ಆದ್ದರಿಂದ ದೇವರು ನಿಮಗೆ ಹಾಗೂ ಗ್ರಾಮದವರಿಗೆ ಶುಭವಾಗಲಿ. ಇದೇ ರೀತಿ ಗ್ರಾಮದ ಅಭಿವೃದ್ಧಿಗೂ ಸಹ ತಾವೆಲ್ಲರೂ ಕೈಜೋಡಿಸಬೇಕು ಅಂತ ತಿಳಿಸಿದರು.
ಈ ದಿನ ಅತ್ಯಂತ ಪುಣ್ಯದ ದಿನ, ವೈಕುಂಠ ಏಕಾದಶಿ. ನಮ್ಮ ಯುವಕ ಮಿತ್ರರು ಸುಮಾರು ಹತ್ತು ವರ್ಷಗಳಿಂದ ಈ ತಿರುಮಲ ದೇವಸ್ಥಾನ ಭಾಳ ಶಿಥಿಲವಾಗಿತ್ತು. ಎಲ್ಲರೂ ಕೂಡಿ ಆ ದೇವಸ್ಥಾನವನ್ನು ನವೀಕರಣ ಮಾಡಿ ಈ ಒಂದು ಕಾರ್ಯವನ್ನು ಪ್ರತಿ ವರ್ಷ ಭಾಳ ವಿಜೃಂಭಣೆಯಿಂದ, ಭಾಳ ಭಕ್ತಿ ಭಾವದಿಂದ ಎಲ್ರಿಗೂ ಭಾಳ ಪ್ರೀತಿಪಾತ್ರವಾಗಿ ಬಂದು ದರ್ಶನ ಪಡುವ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆ ಭಗವಂತ ಇವರೆಲ್ರಿಗೂ ಆರೋ ಆರೋ ಆರೋಗ್ಯ ಐಶ್ವರ್ಯ ಕೊಟ್ಟು, ಒಳ್ಳೆಯ ಅಧಿಕಾರ ಕೊಟ್ಟು ಕಾಪಾಡಿ.
ಶ್ರೀ ವಿನಾಯಕ ಬಳಗದ ಪದಾಧಿಕಾರಿಗಳಾದ ನವೀನ್ ಗೌಡ ಮಾತನಾಡ್ತಾ, ಗ್ರಾಮದ ಮುಖಂಡರ ಸಹಕಾರ ಹಾಗೂ ಗಣ್ಯ ವ್ಯಕ್ತಿಗಳ ಸಹಕಾರದಿಂದ ಒಳ್ಳೆಯ ಕೆಲಸಗಳು ಜರುಗುತ್ತವೆ. ಎಲ್ಲರಿಗೂ ಶ್ರೀ ಕೇಶವನಾರಾಯಣ ಸ್ವಾಮಿ ಒಳ್ಳೆಯದನ್ನ ಮಾಡಲಿ ಅಂತ ಹೇಳಿದರು.
ಶ್ರೀ ವಿನಾಯಕ ಗೆಳೆಯರ ಬಳಗ ಹಾಗೂ ಹೊಳಲು ಗ್ರಾಮಸ್ಥರ ಸಹಕಾರದಲ್ಲಿ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ವೈಕುಂಠ ಏಕ ಶ್ರೀ ಕೇಶವನಾರಾಯಣ ಸ್ವಾಮಿಗೆ ಇಂದು ಹತ್ತನೇ ವರ್ಷದ ವೈಕುಂಠ ಏಕಾದಶಿ ಪೂಜಾ ಮಹೋತ್ಸವ ಕಾರ್ಯಕ್ರಮ. ಇದು ಬೆಳಿಗ್ಗೆ ಆರು ಗಂಟೆಗೆ ಸುಪ್ರಭಾತ ಸೇವೆ, ಮಂಗಳಾರತಿ, ಅಭಿಷೇಕ ಪ್ರಾರಂಭವಾಗಿ ಆರು ಮೂವತ್ತಕ್ಕೆ ಮಹಾಮಂಗಳಾರತಿಯಾಗಿ ಪ್ರಸಾದ ವಿನಿಯೋಗ ಇರ್ತದೆ. ಬೆಳಗ್ಗೆಯಿಂದ ಸಂಜೆ ಎಂಟು ಗಂಟೆವರೆಗೂ ಸುಮಾರು ಸರಿಸುಮಾರು ಒಂದು ಏಳರಿಂದ ಎಂಟು ಸಾವಿರ ಜನಕ್ಕೂ ಪ್ರಸಾದ ವ್ಯವಸ್ಥೆ ಇರ್ತದೆ. ಹಾಗೂ ಬಂದಂಥ ಭಕ್ತಾದಿಗಳಿಗೆ ಲಾಡು ವ್ಯವಸ್ಥೆಯನ್ನು ಮಾಡಿರ್ತೀವಿ. ಪ್ರತಿ ವರ್ಷ ಇದೇ ರೀತಿ ಎಲ್ಲರ ಸಹಕಾರದಿಂದ ತುಂಬ ವಿಜೃಂಭಣೆಯಿಂದ ಇದು ವೈಕುಂಠ ಏಕಾದಶಿ ನಡ್ಕೊಂಡು ಹೋಗ್ತಾ ಇದೆ. ಇದಕ್ಕೆಲ್ಲ ನಮ್ಮ ವಿನಾಯಕ ಗೆಳೆಯರ ಬಳಗ ಹಾಗೂ ಹೊಳಲು ಗ್ರಾಮಸ್ಥರ ಸಹಕಾರದಲ್ಲಿ ಹಾಗೂ ಸುಮಾರು ಜನ ದಾನಿಗಳ ಸಹಕಾರದಲ್ಲಿ ಇದು ತುಂಬ ಪ ವೈಭವ ಪ್ರೇರಿತವಾಗಿ ನಡ್ಕೊಂಡು ಬರ್ತಾ ಇದೆ.
ದೇವಸ್ಥಾನದ ಪ್ರಧಾನ ಅರ್ಚಕರಾದ ಹರ್ಷ ಮಾತನಾಡ್ತಾ, ಈ ದಿನ ಇಡೀ ದೇಶದಲ್ಲೇ ವೈಕುಂಠ ಏಕಾದಶಿಯ ಪೂಜಾ ಮಹೋತ್ಸವ ಜರುಗುತ್ತೆ. ಅದೇ ರೀತಿ ನಮ್ಮ ಗ್ರಾಮದ ದೇವಸ್ಥಾನದಲ್ಲಿ ಬಹಳ ವಿಶೇಷದಿಂದ ದೇವರಿಗೆ ಬೆಣ್ಣೆ ಅಲಂಕಾರ ಮಾಡಿ ವಿಶೇಷ ಪೂಜೆ ನೆರವೇರಿಸಿ ಭಕ್ತಾದಿಗಳು ಈ ದಿನ ದೇವರ ದರ್ಶನ ಪಡೆದರೆ ಎಲ್ಲರಿಗೂ ಶುಭವಾಗುತ್ತೆ ಅಂತ ತಿಳಿಸಿದರು.
ಶ್ರೀ ಗುರುಭ್ಯೋ ನಮಃ.
ಈ ದಿನ ವೈಕುಂಠ ಏಕಾದಶಿ ಅಂತ ಪುಷ್ಯಮಾಸದ ಏಕಾದಶಿ ದಿನ ಬರುವಂಥದ್ದು. ಶ್ರೀಮನ್ ನಾರಾಯಣ ದೇವರಿಗೆ ಪ್ರೀತ್ಯರ್ಥವಂತ ದಿನ ಇದು. ಏಕಾದಶಿ, ವೈಕುಂಠ ಏಕಾದಶಿ ಅಂತ ವೈಕುಂಠದ ಬ ದ್ವಾರ ತೆರೆದಿರುತ್ತೆ. ಈ ದಿನ ದೇವರ ದರ್ಶನ ಮಾಡಿದ್ರೆ ಎಲ್ಲ ಭಕ್ತಾದಿಗಳ ಸಕಲ ಕೋರಿಕೆಗಳು ನೆರವೇರುತ್ತದೆ. ಆದ್ದರಿಂದ ಈ ದಿನ ತುಂಬ ವಿಶೇಷ. ನಮ್ಮ ಶ್ರೀದೇವಿ ಭೂದೇವಿ ಸಮೇತ ಕೇಶವನಾರಾಯಣ ಸ್ವಾಮಿ ದೇವಸ್ಥಾನ ಹೊಳಲು ಗ್ರಾಮದಲ್ಲಿ ಬೆಳಿಗ್ಗೆ ಸುಪ್ರಭಾತ ಸೇವೆ ಹಾಗೂ ಅಲಂಕಾರ, ವಿಶೇಷ ಅಲಂಕಾರಗಳನ್ನು ಮಾಡಿ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎಚ್ ಪಿ ರಾಮು, ಅನುಪಮ, ಯೋಗೇಶ್ ಕುಮಾರ್ ದಂಪತಿ, ವೀಣಾ ಮೋಹನ್ ಕುಮಾರ್ ದಂಪತಿ, ಭಾರತಿ ರಾಮಚಂದ್ರ ದಂಪತಿಗಳು, ಶ್ರೀಧರ್, ಹರಿಪ್ರಸಾದ್, ಪುಟ್ಟಸ್ವಾಮಿ ಹಾಗೂ ಗ್ರಾಮದ ಮುಖಂಡರು ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ಶ್ರೀ ವಿನಾಯಕ ಗೆಳೆಯರ ಬಳಗದ ಪದಾಧಿಕಾರಿಗಳಾದ ನವೀನ್ ಗೌಡ, ಶಿವಲಿಂಗ, ವಿನೋದ್, ಅನಿಲ್, ಅರುಣ್, ಸಾಗರ್, ನಾಗೇಶ್, ಚಲುವರಾಜ್, ಸುರೇಶ್, ರವಿಕುಮಾರ್, ಅಭಿಲಾಷ್, ಸಂತೋಷ್, ಪ್ರದೀಪ್, ಚೇತನ್, ವಸಂತ್, ಮಹೇಶ್ ಚಂದ್ರ, ದೇವಸ್ಥಾನದ ಅರ್ಚಕರಾದ ಯತಿರಾಜ್, ಶ್ರೀನಿವಾಸ್ ಉಪಸ್ಥಿತರಿದ್ದರು. ಅಕ್ಕಪಕ್ಕದ ಸಾವಿರಾರು ಭಕ್ತಾದಿಗಳು ದೇವರ ದರ್ಶನ ಪಡೆದರು. ದೇವರ ದರ್ಶನ ಪಡೆದ ಭಕ್ತಾದಿಗಳಿಗೆ ವಿಶೇಷವಾಗಿ ಉಪ್ಪಿಟ್ಟು ಹಾಗೂ ಲಾಡು ಪ್ರಸಾದವನ್ನ ವಿನಿಯೋಗಿಸಲಾಯಿತು.